ನಾವು ಇವತ್ತು ಮನೆಗೆ ಇತ್ತಿಸ್ ಟೈಮ್ ಪಾಸ್ ಆಗಲ್ದೇನವಲ್ದು ಇವನಿಗೆ. ಮನೆ ಮಕ್ಕಂಡಿರ್ತಾನ, ಬಕ್ರ ಮಾಡ ನಡಿವತ್ತು ಇವನಿಗೆ. ಲೇ ಮಗ, ಇನ್ನ ಫೋನ್ ಹೊಡ್ಕೊಂಬಿದ್ದಾನ್ಲೇ. ಕಾಲೇಜ್ ಬಸ್ ಬರೋ ಟೈಮ್ ಆಯ್ತು, ಓಮ್ ನಡ್ಲೇ.
ಹೌದಲ್ಲೇ ಮಗ, ನನಗೆ ನೆನಪೇ ಹೋಗ್ಯದ. ಐದು ನಿಮಿಷರಾಗ ಚಿಕ್ ಚಿಕ್ ಅನ್ನತ್ರಾಗ ತಯಾರಾಗಿ ಬರ್ತೀನಿ.
ಲೇ, ಏನ್ ತಯಾರಾಯ್ತು? ಓಂ ಬಾ ಲೇ, ಬಸ್ ಹೋತ, ಜಲ್ದಿ ಓಂ ಬಾ.
ಲೇ ಮಗ, ಹಂಗೆ ಮಾಡಬಾಡ್ಲೆ, ಒಂದೇ ಸೆಕೆಂಡ ನಾ ಗೊತ್ತಲ್ಲ ಹೆಂಗಂತ.
ಇರ್ಲಾಗ್ಲಪ್ಪ, ಪಟ್ನ ತಯಾರಾಗಿ.
ಮಗ ಗ ಮಗ ಒಂದೇ ನಿಮಿಷ, ಒಂದೇ ನಿಮಿಷ. ಅವನು ಅವನು ಐದು ನಡಿ.
ಕೆಲ್ಸ ಇಲ್ಲ ಬಗ್ಸಿಲ್ಲ, ಮಾಡ್ಕೊಂಡ್ ತಿನ್ನೋದು ಕಲೀರಿ ಅಲ್ವ, ಬೇಡ್ಕೊಂಡ್ ತಿನ್ನೋದು ಕಲಿಬ್ಯಾಡ್ರಿ.
ಅವ್ರು ಹಂಗೆ ಬೈತಿರ್ತಾರಲ್ಲೇ, ತಲೆ ಕೆಡ್ಸಬಾರ್ದು ಅವ್ರ ಮಾತಿಗೆ. ನಾವು ಏನು ಒಂದು ಸಾಧನೆ ಕಡೆಗೆ ಗಮನ ಇಟ್ಟಿವಿ, ಅಲ್ಲಿಗೆ ಹೋಗ್ಬೇಕು ನಾವು. ಏನು ಹೇಳ, ನಮ್ಮ ಗುರಿ ಏನಿದ್ರೆ ಅಲ್ಲಿರ್ಬೇಕು. ನಡಿ.
ಬಾಲೆ.
ಕೆಲ್ಸ ಇಲ್ಲ ಬಗ್ಸಿಲ್ಲ, ಬಿಟ್ಟಿಗೆ ತಿರ್ಗಾಡ್ತಾರಲ್ಲ ಬಾಡ್ಯಾನ ಮಕ್ಕಳೇ.
ತಿಡ್ಡೊಳ್ಳ ಮಗ ಮುತ್ತಾಗ ಹೋಯಪ್ಪು.
ಲೇ, ನಾ ಅವಾಗ ಹೇಳಿನಿಲ್ಲ, ಅವಕ್ಕೆಲ್ಲ ತಲೆ ಕೆಡ್ಸಬೇಡ ಅಂತ. ನೋ- ನಡಿ. ನೋಡ್ಲೆ ಮಗ, ನೂರು ಮಂದಿ ನೂರು ಮಾತಾಡ್ತಾರ, ಅವಕ್ಕೆಲ್ಲ ತಲೆ ಕೆಡ್ಸಬಾರ್ದು. ಏನು ಹೇಳು?
ಹೌದಾ ಮಗ, ಹೌದ್ ಬಾ.
ಲೇ ಮಗ, ಇವತ್ತು ಹೆಂಗನ ಮಾಡು, ಬಸ್ ಇಳಿಯನ, ಸ್ವಲ್ಪ ನಂಬರ್ ಗಿಂಬರ್ ಕೊಟ್ಟು ಬಿಡ್ಲೆ ನಂದು. ಏನು ಹೇಳ್ತೀನಿ?
ಬಾಲೆ ಮಗ, ನಾ ಇದ್ನಲ್ಲ ಬಾ.
ಆಯ್ತ್ಲೇ ಮಗ, ಆಯ್ತು ಆಯ್ತು, ನಡಿ.
ಅವನು ನನಗೆ ಹೇಳಿ ಬಂದದ ಎದ್ರ ಸಾಕಂತ ನನಗೆ ಅದ ಈ ನಂಬರ್ಸ್ ಕೊಡ್ಬೇಕಂತ ಬಿಡ್ರಿ.
ಲೇ, ಏನು ಅಂದಂಗ ಐತಲ್ಲೇ?
ಏನಿಲ್ಲ ಮಗ, ನೀ ನಂಬರ್ ಕೊಟ್ಟು ಸಾಕಿಲ್ಲ ಕಿಗಿ.
ಆಯ್ತು ಆಯ್ತ್ಲೇ ಅಪ್ಪ, ಹೆಂಗಾನ ಮಾಡಿ ಕೊಡ್ಲೆ.
ಏನಣ್ಣ, ದಿನ ಬಂದು ಇಲ್ಲೇ ನಿಂದಿರ್ತಾರ, ಮನೆ ಕೆಲಸ ಹೋಗ್ಸಿ ಅದಿಲ್ಲ.
ಲೇ, ಅವ್ನಿಗೆ ಹೇಳ ಹೇಳ ಅವನಿಗೆ.
ಓಲೆ ತಮ್ಮ, ನೀ ಓನಿ.
ನನಗೆ ಹೋಗಂತ್ರಿ, ನಿಮ್ಗೆ ಹುಡುಗಿ ಶಂಗ ಬೀಳ್ತಾಳ.
ಲೇ ನೀನ್ ಸ್ವಲ್ಪ ಬಿಡು, ಸ್ವಲ್ಪ ಇಲ್ಲ.
ಇರ್ಬಿಡ ಇರ್ಬಿಡ. ಸಣ್ಣ ಸಣ್ಣ ಇರ್ಬಿಡ ಮಗ, ಎಲ್ಲ ಹೋಗಿ ಬರತ್ನ.
ಲೇ, ಒದಿಲ್ಲ ಏನ್ ಹಿಡ್ಕೊಂಡ್ ನಿನಗೆ? ಸುಮ್ಮನೆ ನಿಂದ್ರೆ ಹೇಳೋದು ಕೇಳ ನೀನು ನೀನು.
ಹಂಗಾದ್ರೆ ಬಿಡ್ಲೆ, ನೀ ನಂಬರ್ ಕೊಟ್ರೆ ಬಿಡ್ಲೆ ಆಕಿಗೆ.
ಏ, ಹಂಗೆ ಮಾಡ್ಬೇಡ ಅಣ್ಣ, ಪ್ಲೀಸ್ ಲೇ, ತಪ್ಪಾಯ್ತ್ಲೇ, ನಿನ್ ಕಾಲ್ ಬೀಳ್ತೀನಿ.
ಹಂಗ ಬಾ ನೀ ದಾರಿ.
ಲೇ, ಟೈಮ್ ಎಷ್ಟೊತ್ತೈತಲ್ಲ? ಅವ್ನು ಅವ್ನು ಕಾಲೇಜ್ ಬಸ್ ಇನ್ನೂ ಬರಲಿಲ್ಲ.
ಹೋ, ಇನ್ನು ಅವ್ನು ಇವತ್ತು ಭಾನುವಾರ ಆದ್ಲೆ ಮಗ, ಕಾಲೇಜ್ನ ಇರಲ್ಲ, ಬಸ್ನ ಬರಲ್ಲ.
ನಿನ್ನ ಅವ್ನು ಒಯ್ದು ನಾವು ಒಯ್ದು ನಮ್ಮ ಅಕ್ಕ ಮುಂದೆ ಎಬ್ಸಿ ಅಂತಂದು ಇಲ್ಲಿ ಹುಡುಗಿ ಪಡಿಗೆ ಅನ್ಕಂತೀನಿ. ಲೇ, ನಿನ್ ಜೊತೆ ಕಟ್ಟಿ ಕೇಸಿಂದ ಹಿಂಗಾಗಿ ನಾವು ಆ ಹುಡುಗಿ ಈ ಹುಡುಗಿ ಅಂತ ಕೇಸಿಂದ ಕರ್ಕೊಂಬರೋದು, ಅದು ಮಾಡೋದು. ಅವನವ್ನು ಒಯ್ದು ಆ ದೊಡ್ಡವ್ರು ಹೇಳಿದ ಮಾತನ್ನ ಕೇಳದತ್ ನಾನು ಸುಮ್ಮನೆ ಬಂದೆ. ನಾವು ಒಯ್ದು ನಡಿ.